ಉಲ್ಟಂ ಪಲ್ಟಾ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ.
ಅದನ್ನ ಕೆಲವರು ಮಾಡಿಸ್ತಾರೆ, ನಮ್ಗೆ ತೊಂದರೆ ಇಲ್ಲ. ರಿಲೀಸ್ ಮಾಡಿದ್ಮೇಲೆ ಮಾಡಿಸ್ತಾ ಇರ್ತಾರೆ. ನೆಕ್ಸ್ಟ್
ದಬ್ಬಾಯಿಸ್ಕೊಂಡು ಬಿರಿಯಾನಿ ಬಾರ್ಸಿದ್ರು ಬರಂಗಿಲ್ಲ.
ಬಿರಿಯಾನಿ ಅಂತೇಳಿ ಸೆಟ್ ಹಾಕಿ ಕೊಡ್ತಾರೆ ಅಷ್ಟೇ, ಅದ್ರಲ್ಲಿ ಏನಿರಲ್ಲ. ಸುಮ್ಮನೆ ಒಂದು ಮೊಟ್ಟೆ ಇಟ್ಟಿರ್ತಾರೆ, ಎರಡು ಒಣಗೋಗಿರೋದು ಎರಡು ಕೋಳಿ ಕಾಲು ತುರುಕಿರ್ತಾರೆ ಅಷ್ಟೇ, ಬಟ್ ಬಿರಿಯಾನಿ ತಿನ್ನಿ ಅಂತಾರೆ. ಆಮೇಲೆ ಅದಾದ್ಮೇಲೆ ಏನೋ ಇದೆಯಲ್ಲ,
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಅದು ಇವ್ರದ್ದು ಲೈನ್ಸ್.
ಯಾವುದು ನಿಮ್ದು ಅದಪ್ಪ?
ಬಿಯರ್ ಪಿಯ ಡೋಲೋ ಖಾಯ ಆದ್ರೂ ನಿದ್ದೆ ಬರಂಗಿಲ್ಲ.
ಬಿಯರ್, ನಾವು ಬಿಯರ್ ಹಾರ್ಡ್ ಡ್ರಿಂಕ್ಸ್ ಹೊಡೆಸ್ಬಿಡ್ತಾರೆ ಯಾಮಾರಿದ್ರೆ. ಡೋಲೋ ಬೇಕಾಗೇ ಇಲ್ಲ. ಆ? ಅನಾಸಿನ್ನು, ಸ್ಯಾರಿಡಾನು, ಬೇರೆ ಯಾವ್ದಿದ್ರು ಕೊಡ್ತಾರೆ, ಅದ್ರ ಬಗ್ಗೆನೂ ತೊಂದರೆ ಇಲ್ಲ. ನೆಕ್ಸ್ಟ್ ಅದಾದ್ಮೇಲೆ
ಹ್ಯಾಪಿ ಎಂಡಿಂಗ್ ಮಾಡ್ಸಾಯ್ತು ಆದ್ರೂ ನಿದ್ದೆ ಬರಂಗಿಲ್ಲ.
ಇನ್ನೊಂದ್ಸರಿ ಹೇಳಿ.
ಹ್ಯಾಪಿ ಎಂಡಿಂಗ್ ಮಾಡ್ಸಾಯ್ತು ಆದ್ರೂ ನಿದ್ದೆ ಬರಂಗಿಲ್ಲ.
ನಮ್ಗೆ ಸೆಲ್ಫೇ ಹಾಕ್ಸ್ಬಿಡ್ತಾರೆ ಗಾಂಧಿನಗರದಲ್ಲಿ, ಗೊತ್ತೇ ಆಗಲ್ಲ. ಆ ಸೆಲ್ಫ್ ಎಂಡಿಂಗ್ ಸೆಲ್ಫ್ ಎಂಡಿಂಗ್ ಅನ್ಕೊಂಡು ನಾವು ಹೋಗ್ತಾನೆ ಇರ್ತೀವಿ, ಅದು ಗೊತ್ತೇ ಆಗಲ್ಲ. ಆಮೇಲೆ
ಗಲ್ಲಿ ಗಲ್ಲಿ ಫಿರ್ದಾಲ್ಯ ರೀಲ್ಸು ತೆಗ್ದಲ್ಯ ಆದ್ರೂ ನಿದ್ದೆ ಬರಂಗಿಲ್ಲ.
ಕೆಲವ್ರಿಂದ ಇಷ್ಟ, ಕೆಲವ್ರು ತಡೆ ಮೇಲೆ ಬರ್ದವರೆಲ್ಲ ರೀಲ್ಸ್ ಮಾಡಕ್ ಶುರು ಮಾಡ್ತಾರೆ ಗಾಂಧಿನಗರದಲ್ಲಿ ಇದ್ಮೇಲೆ, ಅದು ತೊಂದರೆ ಇಲ್ಲ. ಅದು ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಆದ್ರೆ ಇಷ್ಟು ಚೆನ್ನಾಗಿ ಹಾಡು ಪ್ರಮೋಷನ್ ಆಗ್ತಿತ್ತೋ ಇಲ್ವೋ ಅಂತ ಲೈನ್ ಕುತ್ಕೊಂಡ್ಬಿಡ್ತು ಎಲ್ರೂ ಡೈಲಾಗ್. ಅದಕ್ಕೆ ವಿಜಯ್ ಸರ್ ವಿಜಯ್ ಸರ್ ಸಾಟಿ ಅಂತ ಹೇಳೋದು. ಆ,
ಇಲ್ಲ, ಸಾಂಗ್ ತುಂಬಾ ಚೆನ್ನಾಗಿದೆ, ಹೀರೋನು ತುಂಬಾ ಮುದ್ದಾಗಿದ್ದಾರೆ, ಅವ್ರ ಹೀರೋಯಿನ್ನು ತುಂಬಾ ಮುದ್ದಾಗಿದ್ದಾರೆ, ಓಲ್ಡ್ ಟೀಮ್ ಶೈನ್ ಶೆಟ್ಟಿ ಎಲ್ಲರೂ ತುಂಬಾ ಯಂಗ್ ಹುಡುಗರ ಟೀಮೇ ಇದೆ, ಖುಷಿ ಅನ್ಸುತ್ತೆ. ನಾನು ಅದೇ ಪ್ರವೀಣ್ ಶೆಟ್ಟರು ಪಾಪ ಹೇಳಿದಾಗ ನಾನು ನಾನು ರಂಗನಾಥ್ ಸರ್ ಮಾತಾಡಿದ್ವಿ. ಜನರಲಿ ಹೊಸ ಸಿನಿಮಾನ ನಾನು ಪ್ರಮೋಟ್ ಮಾಡಲ್ಲ, ಯಾಕೆ ಅಂತ ಹೇಳ್ತೀನಿ. ಪಾಪ ಆ ಮಕ್ಕಳು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ, ಸಿನಿಮಾ ಮಾಡಿ ಯಾರೋ ಪ್ರೊಡ್ಯೂಸರಿಂದ ದುಡ್ಡು ತಂದು ಮನೆ ಮಾರಿ, ಆಸ್ತಿ ಮಾರಿ, ಒಡವೆಗಳು ಮಾರಿ ತಂದು ಸಿನಿಮಾ ಮಾಡ್ತಾರೆ. ಅದನ್ನು ತಂದು ಪಾಪ ಗಾಂಧಿನಗರದಲ್ಲಿ ಕೆಲವು ಪಂಡಿತರಿಗೆ ಸೆಲ್ಫ್ ಹಾಕಿಸ್ತಾರಲ್ಲ, ಅವ್ರ ಕೇಳಿ ಕೊಡ್ತೀವಿ ಪಾಪ ರಿಲೀಸ್ ಮಾಡಿ ಅಂತ. ಅದೊಂದು ಪ್ರೆಗ್ನೆಂಟ್ನ ಕೊಟ್ಟಂಗೆ ಅಷ್ಟು ನೋವಿರುತ್ತೆ. ಕೆಲವು ಮಕ್ಕಳನ್ನ ಸಾಯಿಸ್ಬಿಡ್ತಾರೆ, ಕೆಲವು ಮಕ್ಕಳನ್ನೆಲ್ಲ ಅಬಾರ್ಟ್ ಮಾಡಿಸ್ಬಿಡ್ತಾರೆ, ಕೆಲವು ಗಂಡು ಮಕ್ಕಳಾದ್ರೂ ಹೆಣ್ಮಕ್ಳು ಅಂತ ಹೇಳ್ಬಿಡ್ತಾರೆ, ಕೆಲವು ಮಕ್ಕಳು ಇಲ್ಲ ಸರ್ ನಿಮ್ ಸುಳ್ಳು, ಸುಮ್ಮನೆ ಗ್ಯಾಸ್ಗೆ ಹೊಟ್ಟೆ ಬಂದಿತ್ತು ಅಷ್ಟೇ ಅಂದ್ಬಿಡ್ತಾರೆ. ಅಂತ ಮಹಾ ಪ್ರಳಯಾಂತಕರು ಗಾಂಧಿನಗರದಲ್ಲಿ ಪಾಪ ಕೆಲವರು, ಎಲ್ಲರೂ ಅಲ್ಲ, ಅವ್ರ ಕೈಗೆ ಹೋಗಿ ತಲುಪುತ್ತೆ ಪಾಪ. ಇಂತೆಲ್ಲ ಕಷ್ಟಪಡುವಂಥ ಮಕ್ಕಳು, ಅವ್ರ ಕನಸೇ ಬೇರೆ ಇರುತ್ತೆ ಸರ್. ನವೀನ ಇಲ್ಲೇ ಇದ್ದಾನೆ, ಅವನು ಗೊತ್ತು, ನಾನು ಇನ್ನೂ ನೋಡ್ತಿದ್ದೆ. ಪ್ರವೀಣ್ ಶೆಟ್ಟರ್ ಮಗಳು ನಾನು ಹೊಗಳಲ್ಲ, ಎನರ್ಜಿ ನೋಡಿ ಖುಷಿ ಆಯಿತು. ಆ ಡ್ಯಾನ್ಸ್ ಮಾಡುವಾಗ ಎನರ್ಜಿ ತುಂಬ ವಾವ್ ಅನ್ನಿಸ್ತು ನನಗೆ.
ಹಂಗಾಗಿ ನಾನು ಹೊಸಬರಿಗೆ ಎಷ್ಟೋ ಜನಕ್ಕೆ ಬೈತೀನಿ, ಏಯ್ ಹೊಸ ಸಿನಿಮಾ ಅಂತ ಪ್ರಮೋಷನ್ ಹೋಗ ಕಡೆಗೆ ಅಂತ, ನನ್ನನ್ನು ಬೈಕೊಂಡ್ಲಿ ಅಂತ. ಈ ಪ್ರೊಸೆಸ್ ಇದೆ ಗೊತ್ತಾ ನೋಡಿ. ಇದೆಲ್ಲರೂ ಈಗ ಇಲ್ಲೆಲ್ಲರೂ ಎಲ್ಲ ಎಂಜಾಯ್ ಮಾಡ್ತಾ ಇದೀವಿ. ಈ ಮಾಸ್ಟರ್ ಇವರೇನೋ ಡ್ಯಾನ್ಸ್ ಮಾಡಿದ್ರೆ ನಮಗೂ ಖುಷಿ ಅನ್ಸುತ್ತೆ. ಅವ್ರ್ಯಾರೋ ಟೀಮ್ ಕ್ಲಾಪ್ ಹೊಡಿತಾರೆ, ವಾವ್ ಸೂಪರ್ ಸ್ಟೆಪ್ ಇದು ಅಂತ. ಇದಾದ್ಮೇಲೆ ಒಂದು ಪ್ರೋಸೆಸ್ ಇದೆಯಲ್ಲ, ಅದೊಂಥರ ಚಕ್ರವ್ಯೂಹ ಆದ್ರೆ ಬೇಯಿಸ್ಬೋದು. ಯಾರೋ ಒಬ್ಬ ಅರ್ಜುನನ್ನ ಕೇಳ್ಬೋದು ಹೆಂಗೆ ಹೊರಗಡೆ ಬರೋದು ಅಂತ, ಇಲ್ಲ ಸಿಕ್ಕಿದ್ರೆ ಭೀಷ್ಮರಾದ್ರೂ ಕೇಳ್ಬೋದು. ಅದಕ್ಕಿನ್ನ ಕೆಟ್ಟದ್ದು ವಿಷವ್ಯೂಹ ಇದು. ಅದನ್ನ ನನ್ನ ರಂಗನಾಥ್ ಸರ್ ಹತ್ರ ಮಾತಾಡ್ತಿದ್ದೆ ನಾನು ಯಾವಾಗಲೂ ಅದನ್ನು ಸಿ ಲೈಕ್ ಅವನು ಒಬ್ಬ ಅಮೇಸಿಂಗ್ ಆಕ್ಟರ್ ಅವನು. ಈ ಥರ ಯಂಗ್ ಟ್ಯಾಲೆಂಟ್ಸ್ಗಳು ಪಾಪ ಅವ್ರು ಏನ್ ಸಂಪಾದನೆ ಮಾಡಿದ್ದಾರೆ ಅಂದ್ರೆ ಥಿಯೇಟರ್ ವೈಸ್ ಏನ್ ಸಂಪಾದನೆ ಮಾಡಿದ್ದಾರೆ, ಅವ್ರನ್ನ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ರಿಸಲ್ಟ್ ಯಾರು ಕೊಡೋರಿಲ್ಲ. ಇಲ್ಲಿ ನಾನು ಯಾಕೆ ಬಂದೆ ಅಂದ್ರೆ ಪಾಪ ಪ್ರವೀಣ್ ಶೆಟ್ಟರು ಅಲ್ಲ, ರಂಗನಾಥ್ ಸರ್ಗೂ ಅಲ್ಲ, ನೀವಿಬ್ರು ಸೇರಿ ಫೈಟ್ ಮಾಡ್ತೀರಾ, ತಾಕತ್ ನಿಮ್ಗಿದೆ ಅಂತ. ಇವತ್ತು ಈ ಸಮಾಜದಲ್ಲಿ ತಾವು ಒಂದು ದೊಡ್ಡ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಿದ್ದೀರಾ. ತಮ್ಮ ಮಾತುಗಳು ಹೇಳಿಕೆಗಳಾಗಿ ನಡೀತಿದೆ. ಪ್ರವೀಣ್ ಶೆಟ್ಟರ್ ದೊಡ್ಡ ಹೆಸರಿದೆ. ಇನ್ ಕೇಸ್ ಹಂಗೇನಾರ ಅನ್ಯಾಯ ಆದ್ರೆ ನೀವಿಬ್ರು ನಿಂತು ಫೈಟ್ ಮಾಡ್ತೀರಾ ಅನ್ನೋ ತಾಕ್ ಖುಷಿಗೋಸ್ಕರ ಬಂದೆ. ಇಂಥವ್ರನ್ನ ಸಪೋರ್ಟ್ ಮಾಡಬಲ್ಲು ಎಷ್ಟು ಜನ ಗೊತ್ತಮ್ಮ ನಮ್ಮ ಮನೆ ಮುಂದೆ ಬರೋದು? ಎಲ್ಲ ಹೊಸ ಸಿನಿಮಾ ಸರ್. ಪ್ರೊಡ್ಯೂಸರ್ಗಳು ಮನೆ ಮಾರಿ ಪೇಪರ್ ಎತ್ಕೊಂಡ್ ಬಂದಿರ್ತಾರೆ, ಸರ್ ಇದು ಕೊಟ್ಬಿಟ್ಟಿದ್ದೀವಿ, ನೀವು ಬಂದರೆ ರಿಲೀಸ್ ಮಾಡ್ತೀವಿ ಅನ್ನೋದು. ಸರ್ ನಾನು ಬಂದರೆ ರಿಲೀಸ್ ಸಿನಿಮಾ ಓಡಲ್ಲ ಸರ್ ಅಂತೀನಿ ನಾನು. ಕಂಟೆಂಟ್ ಇದ್ರೆ ಓಡುತ್ತೆ ಸರ್. ಹಂಗೆ ಇನ್ನು ಇನ್ನು ಅದೆಷ್ಟು ಬದಲಾಗಬೇಕೋ ಗೊತ್ತಿಲ್ಲ. ಅದಕ್ಕೆ ನನ್ನ ಸಾಂಗ್ ಕೇಳಿ ಹ್ಯಾಪಿ ಎಂಡಿಂಗ್ ಇಲ್ಲಪ್ಪ, ಸೆಲ್ಫ್ ಹಾಕ್ಸಿ ಹಾಕ್ಸಿ ಬಿಟ್ಬಿಡ್ತಾರೆ, ಕಷ್ಟ ಆಗುತ್ತೆ. ಹಾ ಯಾ ಪ್ಲೀಸ್ ಪ್ಲೀಸ್. ಹಾ.